ನಮಸ್ಕಾರ ವೀಕ್ಷಕರೇ, ಈಗ ನಾನು ದೊಡ್ಡಬಳ್ಳಾಪುರ ಹತ್ರ ಘಾಟಿ ಸುಬ್ರಹ್ಮಣ್ಯ ಪಕ್ಕ ಮುದ್ದೇನಹಳ್ಳಿ ಗ್ರಾಮದಲ್ಲಿದ್ದೀನಿ. ಇದು ನಮ್ಮ ಹಳ್ಳಿಕಾರ್ ಒಂದು ಹಟ್ಟಿ ಬಂದಿದ್ದೀನಿ. ಇದು ಯಾರ್ದು ಅಂದರೆ ಹಳ್ಳಿ ರೈತ ಅಂಬರೀಷ್ ಅಣ್ಣ ಅಂತ ನೀವು ಪರಿಚಯ ಇದ್ದಾರೆ, ಸುಮಾರು ವಿಡಿಯೋಗಳು ನೋಡಿದ್ದೀರಾ. ಸೊ ಅವರ ಒಂದು ಹಟ್ಟಿ ಇದು. ಸೊ ಇಲ್ಲಿ ಬಂದಿದ್ದೀವಿ, ಅವ್ರು ಮಾತಾಡ್ಸೋಣ. ನಮಸ್ಕಾರ ಅಂಬರೀಷಣ್ಣ, ಆರಾಮಿದ್ದೀರಾ?
ನಮಸ್ಕಾರ ಅಣ್ಣ. ಹಾಂ, ಆರಾಮಣ್ಣ, ನೀವಣ್ಣ?
ನೋಡಿ ನಿಮ್ಮ ಹಟ್ಟಿಗೆ ಹುಡ್ಕೊಂಬಂದ್ವಿ ಹಳ್ಳಿಕಾರು.
ಹಾಂ, thanks ಅಣ್ಣ, thanks thanks. ನಾವು ಕರಿತಾ ಇದ್ವಿ ಹಲ್ವಾರು ದಿನದಿಂದ ಬನ್ನಿ ಅಣ್ಣ ನಮ್ಮೂರಿಗೆ ಅಂತ, ಇವತ್ತು ನೀವು ಬಂದಿದ್ದೀರಾ, ತುಂಬಾ ಖುಷಿ ಆಯ್ತಣ್ಣ.
ಹಾಂ, ಅದೇ ಹಾಂ, ಹೌದೌದು.
ಹ್ಞೂ
ಇದು ಎರಡು ಹಸುಗಳಲ್ವಾ?
ಹೌದೌದು, ಹಸುಗಳು ನಾವು ಹಸುಗಳೇ ಕಟ್ಟೋದಣ್ಣ, ಯಾಕಂದರೆ ನಮ್ಮ ಕುಲಕಸುಬು ಹಸುಗಳು.
ಅದೇ ಹಾಂ,
ಸೊ ಆ ದೃಷ್ಟಿಯಿಂದ ನಾವು ಹೋರಿಗಳು ಕಟ್ಟಲ್ಲ, ನಾವು ಹಸುಗಳೇ ಕಟ್ಟೋದು.
ಅದೇ ಅದೇ ಹ್ಞೂ
ಯಾಕಂದರೆ ನಮಗೆ ಏನು ಗೊತ್ತಾ, ಹಾಲು ಕರಿಬೇಕು, ಪ್ಲಸ್ ಮನೆಗೆ ಹಾಕಬೇಕು, ಪ್ಲಸ್ ಡೈರಿಗೆ ಹಾಕ್ತೀವಿ ಮಿಕ್ಕಿದ್ದು, ಇಲ್ಲಾಂದರೆ ಮನೆಗೆ ಹಾಕ್ಕೊತೀವಿ.
ಹಾಂ, ಅದೇ ಅದೇ
ಅದ್ರ ಜೊತೆಗೆ ನಾವೇನು ಮಾಡ್ತೀವಿ, ನೇಗಿಲು ಹೊಡಿತೀವಲ್ಲ, ಸೊ ತೋಟಕ್ಕೆ ಹಾಂ ತೋಟಕ್ಕೆಲ್ಲ ಬೇಕಾಗ್ತದೆ.
ಅದೇ ಅದೇ ಬೇಕಲ್ಲ, ವ್ಯವಸಾಯಕ್ಕೂ ಬೇಕಾಗುತ್ತೆ. ಬಹು ಉಪಯೋಗಿ ಇದು ಹಸುಗಳಾದರೆ.
ಹೌದು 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 ಹೌದು. ನಾವು ಶೋಕಿ ಎಲ್ಲ ಕಟ್ಟಲ್ಲ, ನಾವು ಕಷ್ಟಜೀವಿಗಳು, ನಾವು ಕಷ್ಟಜೀವಿಗಳು, ನಾವು ಏನಕ್ಕೆ ಶೋಕಿಗೆ ಏನಕ್ಕೆ ಕಟ್ಬೇಕು?
ಹಾಂ, ಅದೇ ಹಾಂ, ಹೌದೌದು.
ಸೊ ಹಾಂ, ಇದೆಲ್ಲ ಐದನೇ ಸೂಲು.
ಎಷ್ಟನೇ ಸೂಲು ಇವೆಲ್ಲ? ಎಷ್ಟನೇ ಸೂಲು? ಹೌದಾ?
ಹಾಂ ಹಾಂ, ಎಲ್ಲ ಕಡೆಗೆ ಬಂದವೆ, ಕಡೆಗೆ ಬಂದವೆ ಎಲ್ಲ ಆರಲ್ಲು.
ಹಾಂ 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 ಹಾಂ. ಸುಮಾರು ವರ್ಷಗಳಿಂದ ಇದೆ ನಿಮ್ಮ ಅಂದರೆ?
ಹಾಂ, ನಮ್ಮ ಒಂದು ಜೊತೆ ಹಸುಗಳು ಇದ್ದೇ ಇರ್ತವೆ ನಮ್ಮ ಮನೆಯಲ್ಲಿ, ಒಂದು ಹಸು ಎರಡು ಜೊತೆ ಇದ್ದೇ ಇರ್ತವೆ.
ಓಕೆ ಓಕೆ ಹಾಂ, ಅದೇ ಅದೇ.
ಹ್ಞೂ ಹ್ಞೂ ಹಸುಗಳು ಕಂಪಲ್ಸರಿ ಇದ್ದೇ ಇರ್ತವೆ. ಹ್ಞೂ ಸೊ
ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾವೆ.
ಹ್ಞೂ ಹ್ಞೂ ಮನೆ ಮುಂದೆ ನೋಡ್ರಿ, ಈ ನಾವು ಇಲ್ಲಿ ಮ ಇಲ್ಲಿ ಮಲಗ್ತೀವಿ, ಇಲ್ಲ ಈಚೆ ಮಲಗೋದು ನಾವು.
ಹಾಂ, ಅದೇ ಅದೇ ಮನೆ ಮುಂದೆ ಅದು ಅದು ಲಕ್ಷಣ ಅದು.
ಹಾಂ, ಲಕ್ಷಣ ಮನೆ ಮುಂದೆ ಮಲಗಿಬಿಟ್ಟು ಹಿಂಗೆ ಎದ್ದ ತಕ್ಷಣ ನೋಡ್ತೀವಿ ನಾವು ಹಸುಗಳನ್ನ.
ಅದೇ, ಹೌದೌದು,
ಹ್ಞೂ ಯಾಕಂದರೆ ಮನೆ ಮುಂದೆನೇ ಇರ್ಬೇಕು ಅವು.
ಅದೇ ಅದೇ.
ಸೊ ಆ ದೃಷ್ಟಿಯಿಂದ ನಾವು ಹಾಂ ತೋಟದಲ್ಲೇ ಇಲ್ಲೇ ಸರ್, ಬಂದರೆ ನಾವು ಇಲ್ಲೇ ಇರೋದು ತೋಟದಲ್ಲೇ.
ನೀವು ತೋಟದಲ್ಲೇ ಮನೆ ಮಾಡ್ಕೊಬಿಟ್ಟಿದ್ದೀರಾ? ಅದೇ ಅದೇ ಹಾಂ,
ಊರಲ್ಲಿ ಐತೆ ಮನೆ, ಬಟ್ ಮನೆ ಊರಲ್ಲಿ ಯಾರೂ ಹೋಗಲ್ಲ ನಾವು ಜಾಸ್ತಿ, ನಾವೆಲ್ಲ ಇಲ್ಲೇ ಜೀವನ.
ಅದೇ ಅದೇ ಇಲ್ಲೇ ಇದು.
ನೋಡಿ ಇಲ್ಲೇ twenty four into seven current, borewell ಪ್ರತಿಯೊಂದು ಹಾಕ್ಕೊಂಡಿದ್ದೀವಿ.
ಅದೇ ಅದೇ ಹಾಂ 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 ಹಾಂ.
ಸೊ ನಾವು ಇಲ್ಲೇ ಇರ್ತೀವಿ. ನೋಡಿ ಅದ್ರ ಕರು ಇಲ್ಲ ಐತೆ ನೋಡಿ, ಬರೀ ನಾಲ್ಕು ತಿಂಗಳ ಕರು. ಕರೆಂಟ್.
ನಾಲ್ಕು ತಿಂಗಳ ಇದು?
ಹಾಂ, ಇದ್ರ ಹೆಸರು ಕೃಷ್ಣ ಅಂತೇಳಿ. ನನ್ನ ಮಗಳು ಇದ್ರ ಮೇಲೆ ಎಲ್ಲ ಕುತ್ಕೊಂಡು ಎಲ್ಲ ಚೆನ್ನಾಗಿ ಆಟ ಆಡ್ತಾರೆ.
<laughs> ಹಾಂ, ಓಕೆ, ಅದೇ.
ಕೃಷ್ಣ ಅಂತೇಳಿ ಇದ್ರ ಹೆಸರು. ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ತಳಿ.
ಹಾಂ, ಇವೆರಡು
ಹ್ಞೂ ಇವೆರಡು ಒಂದು ರಾಧಾ, ಒಂದು ಕೃ ರುಕ್ಮಿಣಿ ಅಂತ.
ಅಲ್ಲ, ಇದ್ರವೇನಾ?
ಹಾಂ, ಇದ್ರವೆ.
ಈ ಹಸುಗಳವೇನಾ?
ಹಾಂ, ಈ ಹಸುಗಳಿವೆ ಇವು.
ಹಾಂ
ಆಲ್ರೆಡಿ ಒಂದು ಆಗಿರ್ಬೇಕು, ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಗಿರೋದು.
ಹಾಂ ಹಾಂ ಹಾಂ.
ಹ್ಞೂ ಬಾ, ಇವು ಹೆಣ್ಕರುಗಳು.
ಅದೇ ಅದೇ ಪಡ್ಡೆಗಳು.
ಹ್ಞೂ ನಾವು ಪಡ್ಡೆಗಳು, ನಾವು ಸಾಕೋದೇ ಅವೇ, ನಾವು ಯಾವ ಹೋರಿಗಳು ತಂದು ಸಾಕಲ್ಲ.
ಅದೇ ಹಾಂ,
ಸೊ ಅದಕ್ಕೆ ಏನು ಮಾಡ್ತೀವಿ ನಾವು, ಇದನ್ನೇ ಇಕ್ತೀವಿ.
ಅದೇ ಅದೇ.
ಹ್ಞೂ ಇಲ್ಲ ಅಣ್ಣ, ಯಾಕಂದರೆ ಇವತ್ತು ಜೀವನ ನೋಡಿ ಇಲ್ಲೇ ತ ಪಕ್ಕದಲ್ಲೇ ಗೊಬ್ರದ ಹಾಕ್ಕೊಂತೀವಿ ನಮ್ಮ ತೋಟ.
ಹಾಂ, ಗೊಬ್ಬರ ನಿಮ್ಮ ತೋಟಕ್ಕೆ ಗೊಬ್ಬರ ಆಗುತ್ತೆ, ಎಲ್ಲ ನ್ಯಾಚುರಲ್ಲಾಗಿ ಆಗುತ್ತೆ,
ಹಾಂ, ಇಲ್ಲೇ ಹಾಕ್ಕೊಂತೀವಿ, ಎಲ್ಲ ನ್ಯಾಚುರಲ್, ಪಕ್ಕಾ ನ್ಯಾಚುರಲ್ಲೇ. ನಾವೇನು ಆ ಥರ ಯಾವ ಥರದ್ದು ಬಿಹೇವಿಯರ್ ಮಾಡಿ ಹ್ಞೂ ಅಷ್ಟೇ ಅಷ್ಟೇ ಆಗಲ್ಲ.
ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡಲ್ಲ. ಅದೇ ಹಾಂ
ನಾವು ಕೊಂಬುಗಳು ಮಾಡಿಸಿದ್ವಿ ಮೊನ್ನೆ ರೀಸೆಂಟಾಗಿ.
ಹಾಂ ಹಾಂ ಹಾಂ
ಹ್ಞೂ ಕೊಂಬುಗಳು ಮಾಡಿಸಿ ಎಲ್ಲ ನೀಟಾಗಿ ಇದು ಮಾಡಿದ್ವಿ.
ಹಾಂ, ಅದೇ.
ಹ್ಞೂ ಹೆಸರು ರಾಧೆ, ಇದು ರುಕ್ಮಿಣಿ ಅಂತ ಎರಡು ಹೆಸರು. ಹೋದ ವರ್ಷ ನನ್ನ ಮಗಳು, ನನ್ನ ಚಿಕ್ಕ ಮ ದೊಡ್ಡ ಮಗಳಿದ್ದಾಳೆ, ಅವರು ಇದು ಮಾಡಿದ್ರೆ ಅವ್ರ ಹೆಸ್ರಿಟ್ಟವ್ರೆ, ಅದಕ್ಕೆ ಕೃಷ್ಣ ಅಂತ ಹೆಸ್ರಿಟ್ಟಾರೆ, ಅವರೇ ಹೆಸ್ರಿಟ್ಟಾರೆ.
ಹಾಂ, ರಾಧೆ ರುಕ್ಮಿಣಿ. ಓಕೆ. ಹಾಂ, ಹೆಸರಿಟ್ಟಿರೋದು. ಹಾಂ, <laughs> ಓಕೆ ಓಕೆ.
ಅದು ಗಂಡು, ಕೃಷ್ಣ ಅಂತ ಇಟ್ಟವ್ರೆ ಹೆಸರು ಅದು ಕರುಗ.
ಹಾಂ, ನೋಡಿ ಮಕ್ಕಳಿಗೆಲ್ಲ ಎಷ್ಟು ಪ್ರೀತಿ ಬಂದಿದೆ ಇತ್ತೀಚೆಗೆ.
ಹ್ಞೂ ಏ ತುಂಬ ತುಂಬಾನೇ.
ಹಾಂ, ಅವೇರ್ನೆಸ್ಸು.
ನಾವು ಸಂಡೇ ಬಂದರೆ ಇಲ್ಲೇ ಇದ್ಬಿಡ್ತಾರೆ ಮಕ್ಕಳು.
ಅದೇ ಅದೇ.
ಹಾಂ, ಭಾನುವಾರ ಬಂದರೆ ಇಲ್ಲೇ ಇರ್ತಾರೆ, ಮಿಕ್ಕಿದ ದಿನ ಸ್ಕೂಲ್ಗೆ ಹೋಗ್ತಾರೆ.
ಹಾಂ, ಅದೇ
ಅದು ಬಿಟ್ಟರೆ ಚೆನ್ನಾಗಿ ನಮ್ಮ ಮಕ್ಕಳು ನಾವು ಎಲ್ಲ ಕರು ಇಟ್ಕೊಂಡು ಓಡಾಡ್ತಾರೆ.
ಅದೇ ಅದೇ.
ಹಸುಗಳು ಅಷ್ಟೇ ಎಲ್ಲ ಚ ನಮ್ದಿನ್ನೂ ಬೇಬಿ ಮೂರು ವರ್ಷದ್ದು ನನ್ನ ಮಗು, ಚಿಕ್ಕ ಮಗು, ಆ ಮಗುನ ಇದು ಕರ್ಕೊಂಡು ಹೋಗ್ತದೆ, ಹಗ್ಗ ಇಟ್ಕೊಂಡು ಹೊಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ, <laughs> ಇರ್ಬೇಕು ಇರಬೇಕು.
ಹ್ಞೂ ಸೊ ಯಾಕಂದರೆ ಈಗ ನಾವು ಒಂದಕ್ಕೆ ಸೀಮಿತ ಆಗಬಾರ್ದು ಅಣ್ಣ, ಯಾಕಂದ್ರೆ ಪ್ರತಿಯೊಂದಕ್ಕೂ ಸೀಮಿತ ಆಗಬೇಕು.
ಹಾಂ, ಹೌದೌದು. ಅದೇ ಅದೇ.
ನಾವು ಹಳ್ಳಿಕಾರು ಒಂದಕ್ಕೆ ಸೀಮಿತ ಆಗಬಾರ್ದು, ಅದ್ರ ಜೊತೆಗೆ ಎಲ್ಲ ಥರದ್ದು ಬೆಳಿಬೇಕು.
ಹಾಂ ಹಾಂ, ಅದೇ ಅದೇ.
ಹ್ಞೂ ಹಾಂ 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 ನೋಡಿ, ಮೂಗ್ ಜ ಮೂಗ್ ಜಿಂಬ್ರ ಹಾಕಿರೋದು ಇನ್ನು ನಾಲ್ಕು ತಿಂಗಳ ಕರಗ.
ಕೃಷಿ ಅಂದಮೇಲೆ ಎಲ್ಲ ಪಶುಪಾಲನೆ, ಕೃಷಿ. ಈಗಲೇ ಹಾಕ್ಬಿಟ್ರೆ ಯಾಕೆ ಅಷ್ಟೊಂದು ಚೇಷ್ಟೆ ಮಾಡ್ತಿತ್ತಾ?
ಹಾಂ, ಚೇಷ್ಟೆಗಿಂತನೂ ಸೊ ಇದೇನಾಗುತ್ತಂದರೆ ಕುದುರುತ್ತೆ.
ಹಾಂ ಹಾಂ, ಓಕೆ.
ಈಗ ನನಗೆ ಕುದುರಿಸ್ಬೇಕಲ್ಲ, ಸೊ ಆ ದೃಷ್ಟಿಯಿಂದ ಭಯ ಬೀಳಬಾರ್ದು.
ಹಾಂ ಹಾಂ ಹಾಂ
ಕೆಲವೊಂದು ಕ ಕರುಗಳಿರ್ತವೆ, ಹಿಂಗೆ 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 ಇಟ್ಕೊಳಕ್ಕಿಲ್ಲ, ಎಗರ್ಬಿಡ್ತಾವೆ ನೋಡಿ.
ಹಾಂ, ಹೌದೌದು. ಹಾಂ
ಈಗ ಎಷ್ಟು ಇನ್ನೂ ಆ ನಾಲ್ಕು ತಿಂಗಳ ಕರು ಇದು, ಆವಾಗಲೇ ಮೂಗ್ ಜಿಂಗ್ರ ಹಾಕ್ಬಿಟ್ಟು ಅದಕ್ಕೇನು ಬೇಕೋ ಎಲ್ಲ ರೆಡಿ ಮಾಡಿದ್ವಿ.
ಹಾಂ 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 ಹಾಂ, ಅದೇ.
ಹ್ಞೂ ಸೊ ಆ ದೃಷ್ಟಿಯಿಂದ ಚೆನ್ನಾಗಿದೆ ಕರು ಒಳ್ಳೆ. ನಾವೇನು ಹಾಲೇನು ಕರ್ಕೊಳ್ಳಲ್ಲ ಜಾಸ್ತಿ, ಎಲ್ಲ ಕರ್ ಕರಿಗೆ ಕೊಟ್ಬಿಡ್ತೀವಿ.
ಎಲ್ಲ ಇದು ಕರುಗಳು ಬಿಟ್ಬಿಡ್ತೀರಾ? ಹಾಂ,
ಏನೋ ಇಟ್ಟು ಮನೆಗೆ ಕಾಫಿ ಟೀಗೆ ಮಾತ್ರ ಒಂದು ಕಾಲು ಲೀಟ್ರ್ ಅರ್ಧ ಲೀಟ್ರ್ ಹಂಗೆ ಇಟ್ಕೊತೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಅದೇ ಅದೇ. ಹಾಂ
ಹ್ಞೂ ಸೊ ಕೋಳಿಗಳು ಎಲ್ಲ ಪ್ರತಿಯೊಂದು ಕೋಳಿಗಳಿಂದ ಹಿಡಿದು ಎಲ್ಲ ಎಲ್ಲ ಪ್ರತಿಯೊಂದು ಸಾಕ್ತೀವಿ.
ಹಾಂ, ಹಳ್ಳಿ ಅಂದಮೇಲೆ ಎಲ್ಲ ಬೇಕಲ್ಲ.
ಹ್ಞೂ ಹ್ಞೂ ಹೌದೌದು.
ಹಾಂ, ಕೋಳಿ, ಕುರಿ, ಹಸು ಎಲ್ಲ ಸಾಕಬೇಕು.
ಹ್ಞೂ ಹೌದೌದೌದು. ಹ್ಞೂ ಪ್ರತಿಯೊಂದು ಸಾಕ್ಬೇಕು ಸರ್.
ಹಾಂ ಹಾಂ,
ಯಾಕಂದರೆ ಇಲ್ಲಿ ಇನ್ನೊಂದೇನು ಗೊತ್ತಾ, ಚಿರತೆದ ಕಾಟ.
ಹೌದಾ?
ಹಾಂ, ಇಲ್ಲಿ ಪಕ್ಕದಲ್ಲಿ ಆ ಕಾಡು ಐತಲ್ಲ, ಈ ಕಾಡಲ್ಲೆಲ್ಲ ನಾವು ಚಿಕ್ಕ ಹುಡುಗರಾಗೆಲ್ಲ ಇದ್ದಾಗೆಲ್ಲ ಈ ಥರ ಇದು ಹಸುಗಳು ಕುರಿಗಳೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ.
ಹಾಂ ಹಾಂ
ಅವಾಗೇನು ಇದ್ದಿಲ್ಲ, ಇತ್ತೀಚೆಗೆ ಜಾಸ್ತಿ ಚಿರತೆಗಳು ಕಾಟ ಹಾಕ್ಬಿಟ್ಟು ಅದಕ್ಕೆ ಬೋನ್ ನೈಟಲ್ಲಿ ಏನಾಗುತ್ತೆ ಬೋನಲ್ಲಿ ಹಾಕ್ಬಿಡ್ತೀವಿ.
ಹಾಂ, ಹೌದು, ಇಲ್ಲಾಂದ್ರೆ ಬಂದು ತಿನ್ಕೊಂಡು ಹೋಗ್ಬಿಡ್ತವೆ.
ಇಲ್ಲಾಂದರೆ ನಾಯಿಗಳು ಒಂದು ಹತ್ತು ತಿಂದಾಕವೆ ನಮ್ಮವು, ಕುರಿ ಒಂದು ಒಂದು ಎರಡು ತಿಂದಾಕವೆ.
ಓಹೋ ಹೋ. ಹಾಂ,
ಇಷ್ಟೇ ದೂರ ನಮ್ಮಮ್ಮ ಹಿಂಗಿತ್ತು, ಅಲ್ಲೇ ಕುರಿ ಐತೆ, ಅಲ್ಲೇ ಬಾಚ್ಕೊಂಡು ಹೋಗ್ಬಿಡ್ತೀವಿ ಚಿರತೆ.
ಹೌದೌದು, ಬಿಡಲ್ಲ ಬಿಡಲ್ಲ.
ಡಿಸ್ಟೆನ್ಸ್ ಇಷ್ಟೇ ಅಲ್ಲಿ ಇರುತ್ತೆ.
ಹಾಂ,
ಸೊ ಎರಡು ಚಿರತೆಗಳನ್ನ ಬೋನಿಗೆ ಬೀಳಿಸಿದೀವಿ ಇಲ್ಲಿ.
ಹೌದೇನು?
ಹಾಂ, ನಮ್ಮ ತೋಟದಲ್ಲೇ. ಹ್ಞೂ ನಾವೇ ಖುದ್ದಾಗಿ ಬೋನುಗ್ಲಿಕ್ಕೆ ಅದಕ್ಕೆ ಒಳಗಡೆ ಇದಾಕ್ಬಿಟ್ಟು ಹಿಡಿಸಿದ್ವಿ.
ಹಾಂ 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 ಹಾಂ. ಏನು ಕುರಿ ಕಟ್ತೀರಾ ಅಲ್ಲಿ ಒಳಗಡೆ ಅಥವಾ ನಾಯಿ?
ಅಲ್ಲ, ನಾಯಿ ನಾಯಿ ಕಟ್ತೀವಿ, ನಾಯಿ ಕಟ್ಬಿಟ್ಟು ಬಂ ಬರ್ತದೆ, ಬಂದ್ಬಿಟ್ಟು ಆರಾಮಾಗಿ ಇರ್ತದೆ.
ಓ, ನಾಯಿಗಂದ್ರೆ ಬಂದ್ಬಿಡ್ತದೆ ಅದು. ಹಾಂ ಹಾಂ, ಅದೇ ಅದೇ.
ಸೊ ನಾವು ನೋಡಿ ಇದು ಆಚೆ ಬೆಳಗಲ್ಲಿ ಇಲ್ಲಿ ಕಟ್ಟಾಕ್ತೀವಿ, ಸೊ ನೈಟಲ್ಲಿ ಅಲ್ಲಿ ಕಟ್ಟಾಕ್ತೀವಿ.
ಹಾಂ, ಅದೇ.
ಹ್ಞೂ ಬೆಳಗ್ಗೆ ಸಂಜೆ ಈಚೆನೇ ಇರ್ತದೆ.
ಹ್ಞೂ, ಅದೇ ಅದೇ.
ಹ್ಞೂ ಬೆಳಗ್ಗೆ ಎದ್ದಿದ ತಕ್ಷಣ ಹಸುಗಳು ನೋಡ್ಬೇಕು ನಾವು.
ಹಾಂ ಹಾಂ, ಅದೇ.
ಹ್ಞೂ ಅದಕ್ಕೋಸ್ಕರ ಮನೆ ಮುಂದೆನೇ ಇರ್ತವೆ ಯಾವಾಗ. ಹ್ಞೂ ನಾವು ಚೆನ್ನಾಗಿದೆ ಸರ್, ಏ ಸೂಪರ್ ಸರ್.
ಚೆನ್ನಾಗಿದೆ ವಾತಾವರಣ ಎಲ್ಲ ಭಾಳ ಚೆನ್ನಾಗಿದೆ ನಿಮಗೆ. ಹಾಂ, <laughs> ಹೌದೌದು. ನಿಮ್ಮ ಏರಿಯಾ, ನಿಮ್ಮ ಮನೆ, ತೋಟದ ಮನೆ ಚೆನ್ನಾಗಿದೆ.
ಹಾಂ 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 ಹ್ಞೂ ಎಲ್ಲ ಚೆನ್ನಾಗಿರ್ತವೆ, ಏನು ತೊಂದರೆ ಇಲ್ಲ.
ಹಾಂ, ಅದೇ.
ಸೊ ನಮ್ಮ ಪುಣ್ಯ
ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
Seven two five nine four two nine one three two ಅಂತ ನನ್ನ ನಂಬರು.
ಹಾಂ, ಅದೇ ಅದೇ. ನಮ್ಮ ವೀಕ್ಷಕರು ಏನಾದರೂ ಹೆಚ್ಚಿನ ವಿವರ ಬೇಕು ಅಂದರೆ ನಿಮ್ಮ ಹತ್ರ ಮಾತಾಡಬೇಕು ಅಂದರೆ ಫೋನ್ ಮಾಡ್ತಾರೆ, ಮಾತಾಡಿ ಮಾತಾಡಿ ಅವ್ರ ಹತ್ರ.
ಖಂಡಿತ ಖಂಡಿತ ಮಾತಾಡಲಿ. ನೀವು ನೋಡ್ಬೋದು ಎಲ್ಲ ತೋಟ ಯಾವ ಥರ ಬೆಳೆದಿದ್ದೀವಿ.
ಹೌದು ಹೌದು ಹೌದು. ಹಾಂ
ಹಾಂ, ನಮ್ದು ಇದು ಇದರೊಳಗಡೆ ದನಗಳು ಕಟ್ಟಾಕ್ತೀವಿ ಕೊಟ್ಟಿಗೆಗೆ.
ಹಾಂ, ಕೊಟ್ಟಿಗೆಗೆ. ಅದೇ.
ಹಾಂ, ನೈಟಲ್ಲಿ ಇಲ್ಲಿ ಕೊಟ್ಟಿಗೆ ಕಟ್ಟಾಕ್ತೀವಿ, ಯಾಕಂದರೆ ಚಿರತೆಗಳು ಕಟ್ಟಲ್ಲ.
ಹೌದೌದು.
ಸೊ ಅದಕ್ಕೆ ನಮ್ಮ ತಿಪ್ಪೆ ನೋಡ್ಬೋದು ನೀವೇ ಇಲ್ಲಿ.
ಹಾಂ ಹಾಂ, ಬಣವೆ.
ಆಮೇಲೆ ಅಲ್ಲೇ ಹುಲ್ಲೈತೆ, ಹುಲ್ಲು ಬಣವೆ ಎರಡು, ಒಂದು ಜೋಳದ್ದೈತೆ, ಒಂದು ರಾಗಿದೈತೆ.
ಅದೇ. ಹಾಂ, ರಾಗಿದೈತೆ. ಹಾಂ, ಅದೇ ಅದೇ.
ಹಾಂ, ನಾವು ಜಾಸ್ತಿ ಅಂದ್ರೆ ರಾಗಿವೇ ಹಾಕೋದು. ಸೊ ಆ ದೃಷ್ಟಿಯಿಂದ ಇದು.
ಬೋರ್ವೆಲ್ಲು ಚೆನ್ನಾಗಿ ನೀರಿದೆಯಾ ನಿಮ್ಮ ತೋಟಕ್ಕೆ ಆಗೋಷ್ಟಿದೆ?
ಹಾಂ ಹಾಂ ನೀರಿದೆ ಅಣ್ಣ, ನೀರ್ದೇನು ತೊಂದರೆ ಹಾಂ ಹಾಂ ನೀರ್ದೇನು ತೊಂದರೆ ಇಲ್ಲ, ಎಲ್ಲ ಡ್ರಿಪ್ ಹಾಕಿ ಮಾಡ್ತಾಯಿದ್ದೀವಿ.
ಹಾಂ, ಅದೇ ನಿಮ್ಮ ಕಡೆಲ್ಲ ಡ್ರಿಪ್ಪೇ ಚೆನ್ನಾಗಿ ಮಾಡ್ತೀರಾ.
ನೀರು ಹಾಂ, ಯಾಕಂದ್ರೆ ನೀರು ಕಟ್ಟೋಕ್ಕಾಗಲ್ಲ, ಯಾಕಂದರೆ ನೀರು ಕಟ್ಟಿದ್ರೆ ಹಳೆ, ಆಮೇಲೆ ನೀರು ಸಾಲ್ತಾ ಬರ್ತವೆ, ಭೂಮಿ ಎಳ್ದಾಗ್ತದೆ.
ಹಾಂ, ಅದೇ ಅದೇ. ಆಗಲ್ಲ ಆಗಲ್ಲ. ಹೌದೌದು.
ಆ ದೃಷ್ಟಿಯಿಂದ ಎಲ್ಲ ಏನೋ ಇರೋದ್ರಲ್ಲಿ ಸ್ವಲ್ಪ ತೋಟ ಮಾಡ್ಕೊಂಡು ಹೋಗ್ಬೇಕು.
ಹಾಂ,
ಯಾಕಂದರೆ ಇದು ನಮ್ಮ ಅಪ್ಪ ಮುತ್ತಾತನ ಕಾಲದಿಂದ ನೆಡ್ಸ್ಕೊಬಂದ್ರೆ ನಾವು ನೆಡ್ಸ್ಕೋಬೇಕು.
ಚೆನ್ನಾಗಿ ಮಾಡಿದ್ದೀರಾ.
ಅದ್ರ ಜೊತೆಯಲ್ಲಿ ಟೈಮ್ ಕೊಡ್ಬೇಕು, ಇದಕ್ಕೆ ಟೈಮ್ ಕೊಡಬೇಕು.
ಹೌದೌದು ಹೌದೌದು. ಹಾಂ,
ಕೊಡುವಂಥ ಕೆಲಸ ಮಾಡ್ತೀನಿ ಮುಂದಿನಿಂದ ನೀನು ಚೆನ್ನಾಗಿ.
ಮಾಡಿ ಮಾಡೋಣ, ಖುಷಿ ಆಯಿತು.
ಹ್ಞೂ,
ಹಾಂ,
ಅಲ್ಲಿಂದ ತೊಗೊಬಿಡ್ತೀರ? ಅಲ್ಲ ಅಲ್ಲ ಅಲ್ಲಿ ಕಾರಿಂದ ತೊಗೋಬೋದು.
ಅಂಬರೀಷ್ ಜಮೀನಲ್ಲೆಲ್ಲ ಡ್ರಿಪ್ಗಳು ಮಾಡಿ ಏನೇನೋ ಮಾಡಿದ್ದೀರಾ?
ಹ್ಞೂನಣ್ಣ, ಈ ಹೀರೆಕಾಯಿ ಒಂದು ಹಾಕಿದ್ದೀವಿ ಆಲ್ರೆಡಿ, ಒಂದು ಎರಡು ಮೂರು ತಿಂಗಳು ಆಯ್ತಾ ಬಂತು.
ಏನೇನು ಬೆಳೆದಿದ್ದೀರಾ ಹೇಳಿ ಒಂದು ಸರಿ ನೀವೇ. ಹಾಂ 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 ಹಾಂ,
ಹೀರೆಕಾಯಿ ಆಲ್ರೆಡಿ ನೋಡ್ಬೋದು ನೀವು, ಆಲ್ರೆಡಿ ಬಂದೈತೆ ಕಾಯಿ.
ಅದೇ. ಹಾಂ, ಹೆಂಗಿದೆ ರೇಟು
ಮಾರ್ಕೆಟ್ಗೆ ಹೋಗ್ತಾ ಇದೆ ಡೈಲಿ. ರೇಟ್ ಕಮ್ಮಿ ಅಣ್ಣ, ಏನು ಮಾಡೋದು, ರೇಟು ಕರೆಕ್ಟಾಗಿಲ್ಲ. ನಮ್ಗೆ ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇದೆ ಈಗ K G.
ಇಲ್ಲಿ ನಿಮಗೆ? ಹಾಂ, ಅದೇ.
ಹಾಂ, ಸೊ ಅದು ಬೇರೆ ಏನು ಗೊತ್ತಾ, ಇದರಲ್ಲಿ ಸೊಟ್ಟ ಗಿಟ್ಟ ಇರೋಂಗಿಲ್ಲ.
ಹಾಂ, <laughs> ಹೌದೌದು,
ಸೊಟ್ಟ ಇದ್ದರೆ ಕಮ್ಮಿ ರೇಟು, ಯಾಕಂದರೆ ಅದು ಇಂಪೋರ್ಟ್ ಆಗಲ್ಲ.
Correct correct.
So ಆ ದೃಷ್ಟಿಯಿಂದ ಸೊಟ್ಟೆ ಇದ್ದರೆ ಆಗಲ್ಲ, ನೇರವಾಗಿರಬೇಕು.
ಹಾಂ, ಅದೇ ಅದೇ.
ನೇರವಾಗಿದ್ರೇ ಅದಕ್ಕೆ ಒಂದು ಬೆಳೆ.
ಹಾಂ
ನೋಡಿ, ಇದು ಸೊಟ್ಟ ಐತಲ್ಲ, ಇನ್ನು ಸ್ವಲ್ಪ ಕಮ್ಮಿ ಕಮ್ಮಿ ವ್ಯಾಲ್ಯೂ.
ಹಾಂ, ಹೌದಾ?
ಹಾಂ, ಬನ್ನಿ ಒಳಗಡೆ ತೋರಿಸಿ.
ಓಕೆ. ಅಲ್ಲ, ಕಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಸೊಟ್ಟಾದರೆ ನೆಟ್ಟಿದ್ರೆ ಎಲ್ಲ ಒಂದೇ, ಬಟ್ ನೋಡಲಿಕ್ಕೆ ಲುಕ್ ಬೇಕಲ್ಲ ಜನಕ್ಕೆ, ಆ ಲುಕ್ ಇಂಪಾರ್ಟೆಂಟ್ ಈಗ.
ಹಾಂ ಹಾಂ, ಹೌದು ಹೌದು ಹೌದು. ಹಾಂ, ಅದು ಲುಕ್ ಇಂಪಾರ್ಟೆಂಟ್, ತಿನ್ನೋದೊಂದೇ.
ಅದೇ.
ಬಟ್ ನೋಡಿ, ಈ ಥರದೆಲ್ಲ ಬೆಂಡಾದಾಗ ರೇಟ್ ಕಮ್ಮಿ ಆಗುತ್ತೆ ನೋಡಿ.
ಹಾಂ, ಕಮ್ಮಿ ಮಾಡ್ಕೊಡ್ತಾರಾ?
ಹಾಂ, ಸ್ಟ್ರೈಟಾಗಿರಬೇಕು.
ಹಾಂ ಹಾಂ ಹಾಂ, ಅದೇ ಅದೇ.
ಸ್ಟ್ರೈಟಾಗಿದ್ದಾಗ ಏನಾಗುತ್ತೆ ಅಂದರೆ ರೇಟ್ ಜಾಸ್ತಿ.
ಹಾಂ,
ನೆನ್ನೆ ಕಿತ್ತಿದ್ದೀವಿ, ಅದಕ್ಕೆ ಇಲ್ಲ ಕಾಯಿ.
ಅದೇ ಅದೇ. ಇರಲಿ ಇರಲಿ, ಗೊತ್ತಾಯಿತು.
ಇನ್ನೊಂದು ಎರಡು ಮೂರು ದಿನದಲ್ಲಿ ಬರುತ್ತೆ ನೋಡಿ.
ಅದೇ ಅದೇ.
ತೋಟನೂ ಅಷ್ಟೇ ಸರ್, ಎಷ್ಟು ನೀಟಾಗಿದೆ ನೋಡಿರಿ.
ಏ, ಕಳೆನೂ ಇಲ್ಲ, ಎಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ
ಸರ್, ಕಳೆ ಇಲ್ದಿರೋದು ಇಂಪಾರ್ಟೆಂಟು, ಅರ್ಥ ಆಯ್ತಾ?
ಎಲ್ಲ ನೀ. ಹಾಂ
ನೋಡಿ, ನಮ್ಮ ಅದು ಬೆಳೀಲಿ, ಬೆಲೆ ಬರಲಿ ಬೆಲೆ ಬರದೇ ಇರಲಿ, ಸೊ ಅದೆಲ್ಲ ಇಂಪಾರ್ಟೆಂಟು.
ಹಾಂ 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 ಹಾಂ,
ತೋಟ ಒಬ್ಬ ರೈತನಾಗಿ ತೋಟ ಹೆಂಗೆ ಇಟ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಅಚ್ಚುಕಟ್ಟಾಗಿ ಇಟ್ಕೋಬೇಕು. ಹೌದು ಹೌದು,
ಸೊ ಯಾಕಂದರೆ ಬೆಲೆ ಸಿಗುತ್ತೋ ಬಿಡ್ತದೋ, ಪಾಪ ನಾವು ನಂಬಿಕೆ ಇಲ್ದಿರೋ ದುಡ್ಡು ಹಾಕೋದು ಒಬ್ಬರೇ ರೈತರು.
ಅದೇ.
ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತೀವಿ, ನೀಟಾಗಿ ಇಟ್ಕೊಳ್ಬೇಕು. ಯಾರನ್ನ ಹತ್ತು ಜನ ಬಂದು ನೋಡಿದ್ರು ತೋಟ, ಏ ಕರೆಕ್ಟಾಗಿ ಇಟ್ಕೋಬೇ ಇಟ್ಕೊಂಡವನೇ ಅಂತ ಹೇಳ್ಬಿಟ್ಟು ಶಬಾಷ್ ಮಾಡಬೇಕು ಅಂತ ನಮಗೆ ಈ ಭಾಗದ ಅಂದರೆ ಈ ರೈತರು ಒಂದು ನಾಲೆಡ್ಜ್ ಇರುತ್ತೆ.
ಹೌದೌದು. ಹಾಂ ಹಾಂ ಅನ್ಬೇಕು. ಕರೆಕ್ಟು. ಹೌದು ಹೌದೌದು.
ಏ ವಾಡಿಯಮ್ರ ಅಟ್ಲು ಆ ಥರದ್ದು ಇಟ್ಕೊಂಡವನೇ, ಮೇಂಟೈನ್ ಮಾಡಿಲ್ಲ, ಕರೆಕ್ಟಾಗಿ ತೋಟ ನೋಡ್ಕೊಳ್ಳಲ್ಲ ಅಂತಾರೆ.
ಅದೇ ಅದೇ. ಹೌದೌದು.
ನೋಡಿ ನಮ್ಮ ತೋಟ ನೋಡ್ಬೋದು. ಸೊ ಆ ದೃಷ್ಟಿಯಿಂದ ನಾವು ಎಲ್ಲ ಮೇಂಟೈನ್ ಮಾ ಮೇಂಟೈನ್ ಮಾಡೋದು ಹಿಂಗೆ ನಾವು.
ಚೆನ್ನಾಗಿದೆ ಚೆನ್ನಾಗಿದೆ. ಹೌದೌದು, ಚೆನ್ನಾಗಿದೆ.
ಹ್ಞೂ ನೀಟ್ನೆಸ್ ಇಂಪಾರ್ಟೆಂಟ್ ಸರ್ ತೋಟದಲ್ಲಿ.
ಕರೆಕ್ಟು.
ಹ್ಞೂ ಸೊ ಆ ದೃಷ್ಟಿಯಿಂದ ನಾವು ನೀಟಾಗಿ
ಹಾಂ ಹಾಂ.
ಇಟ್ಕೊತೀವಿ ತೋಟನ. ಸೊ ಇದು ಹೀರೆಕಾಯಿ ಇದು.
ಅದೇ ಅದೇ.
ಅದು ಟೊಮೊಟೊ ಹಾಕಿದ್ದೀನಿ ಸರ್ ಈಗ.
ಎಲ್ಲಿ?
ಇದೆ
ಇದು ಟೊಮೊಟೊ.
ಇದು ಟೊಮೊಟೊ, ಆ ಕಡೆ ಬೀನ್ಸು.
ಹಾಂ ಹಾಂ ಹಾಂ.
ಒಂದು ಅರ್ಧ ಟೊಮೊಟೊ ಅರ್ಧ ಬೀನ್ಸ್ ಹಾಕಿದ್ದೀನಿ.
ಓಕೆ.
ನಾನು ಹೇಳೋದಿಷ್ಟೇ, ದಯವಿಟ್ಟು ಎಲ್ಲ ಒಂದಕ್ಕೆ ಬೀಳಬಾರ್ದು, ಅರ್ಥ ಆಯ್ತಾ?
ಹಾಂ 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 ಹಾಂ
ಯಾವಾಗ ಒಂದಕ್ಕೆ ಬಿದ್ದರೆ ಅದೇನಾಗುತ್ತೆ ಅಂದರೆ ಎಲ್ಲರೂ ಬೆಲೆ ಸಿಗಲ್ಲ, ಹೇಳೋಕ್ಕಾಗಲ್ಲ.
ಹಾಂ. ಹೇಳೋಕ್ಕಾಗಲ್ಲ ಬೆಲೆ. ಹಾಂ
ಸೊ ಒಂದು ತೋಟದಲ್ಲಿ ಒಂದು ನಾಲ್ಕೈದು ವೆರೈಟಿ ಇರಬೇಕು.
ಹಾಂ.
ಈಗ ನಮ್ಮ ತೋಟದಲ್ಲಿ ನೀವು ನೋಡಿರ್ಬೋದು, ಎಲ್ಲ ನೋಡಿದ್ರಿ, ಒಂದು ಹಲಸು ಇದೆ, ಒಂದು ತೆಂಗು ಬೆಳೀತಾ ಇದ್ದೀನಿ.
ಅದು ಯಾವುದು? ಅದೇ. ಹಾಂ.
ಹಲಸು ಕೈ ಹಿಡಿತದೆ, ಯಾಕಂದರೆ ನಮ್ಮದು ಹಲಸು ಮಾರಿದ್ರೂ ದುಡ್ಡು ಬರುತ್ತೆ, ಅದು ಒಳ್ಳೆ ಬೆಲೆ ಸಿಗೋಂಥದ್ದು.
ಹೌದು. ಹಾಂ.
ಸೊ ಅದೇ ಥರ ತೆಂಗುನೂ ಅಷ್ಟೇ, ತೆಂಗುನೂ ಹಾಕಿದ್ದೀನಿ, ಒಂದು ಐವತ್ತು ಗಿಡ ತೆಂಗು ಹಾಕಿದ್ದೀನಿ, ಅದು ಅಷ್ಟೇ.
ಅದೇ ಅದೇ.
ಸೊ ನೆಕ್ಸ್ಟ್ ನೋಡಿ, ನೀವು ನೋಡ್ಬೋದು, ಆ ಬೀರೆಕಾಯಿ ಹಾಕಿದ್ದೀನಿ ಈಗ, ಅದು ಬರ್ತದೆ.
ಹೌದೌದು.
ಅದ್ರ ಜೊತೆಗೆ ಟೊಮೊಟೊ ಹಾಕಿದ್ದೀನಿ.
ಹಾಂ ಹಾಂ.
ಟೊಮೊಟೊ ಎಲ್ಲ ಒಂದು ಒಂದೂವರೆ ತಿಂಗಳಾಯಿತು ಹಾಕಿ. ಆ ಕಡೆ ಬೀನ್ಸ್ ಹಾಕಿದ್ದೀನಿ.
ಚ ಚೆನ್ನಾಗಿದೆ ಚೆನ್ನಾಗಿದೆ.
ಸೊ ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ನಿಮಗೆ ಕೈ ಹಿಡುತ್ತದೆ ಅಂತ ನನ್ನ ಆಸೆ.
ಒಂದಲ್ಲ ಒಂದು ಕೈ ಹಿಡಿಯುತ್ತೆ ಚೆನ್ನಾಗಿ. Correct correct.
ಎಲ್ಲರಿಗೂ ಅದನ್ನೇ ಹೇಳೋದು, ಎಲ್ಲ ಟೊಮೊಟೊ ಹಾಕೋಕೆ ಹೋಗ್ಬೇಡಿ, ಎಲ್ಲ ಬೀನ್ಸ್ ಹಾಕಕ್ಕೆ ಹೋಗ್ಬೇಡಿ, ಎಲ್ಲ ಹೀರೆಕಾಯಿ ಹಾಕಕ್ಕೆ ಹೋಗ್ಬೇಡಿ, ಎಲ್ಲ ಒಂದೊಂದೊಂದೊಂದೊಂದೊಂದು ಅರ್ಧ ಅರ್ಧ ಇಕ್ಕೋಬೇಕು.
ಹಾಂ. ಅದೇ. ಹೌದು. ಹೌದೌದು. ಹೌದು.
ಅವಾಗ ಏನಾಗುತ್ತೆ, ರೈತರಿಗೆ ನಮ್ಗೆ ಒಳ್ಳೇದಾಗುತ್ತೆ. ಯಾವ ಒಂದು ಬೆ ಒಂದು ಬೆಳೆ ಆದರೂ ನಮಗೆ ಕೈ ಸಿಗುತ್ತೆ.
ಹಾಂ. ಕರೆಕ್ಟ್. ಒಂದು ಅದು ಬೆಲೆ ಕುಸಿದೋದ್ರೂ ಇನ್ನೊಂದು ನಮ್ಮ ಕೈ ಹಿಡಿಯುತ್ತೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಇಡುತ್ತೆ ಸರ್.
ಹೌದೌದು.
ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು ಇಷ್ಟೇ.
ಹಾಂ ಹಾಂ.
ಸೊ ಎಲ್ಲ ಥರದ್ದು ಬೆಳೀರಿ, ಎಲ್ಲ ಥರದ್ದು ಬೆಳೆದ್ರೇ ನಮಗೊಂದು ಬೆಲೆ.
ಕರೆಕ್ಟು. ಹೌದೌದು.
ರೈತನಿಗೆ ಒಂದರಲ್ಲೇ ಜಯಿಸ್ಕೊಳ್ಳೋದಲ್ಲ, ಎಲ್ಲ ಥರದ್ದು ಒಂದೇ.
ಹಾಂ. ಅದೇ.
ನಾವು ಹಳ್ಳಿಕಾರ್ ಒಂದೇ ಹಸುಗಳು ಸಾಕ್ತೀವಿ, ಅದು ಬೇರೆ.
ಹಾಂ.
ಅದ್ರ ಜೊತೆ ಜೊತೆಗೆ ನಾವು ರೈತರ ಕೆಲಸನ ಮಾಡಬೇಕು, ತೋಟ ಕೆಲಸ ಮಾಡಬೇಕು, ಎಲ್ಲ ಥರದ್ದು ಇದ್ರೇ ರೈತ ಅನ್ಸ್ಕೊಳ್ಳೋದು.
Correct correct.
ಒಂದೇ ಒಂದು ಇಟ್ಕೊಂಡು ಬರೇ ನಾನು ಹಸುಗಳು ಸಾಕ್ತೀನಿ, ಇಲ್ಲ ಕುರಿಗಳು ಸಾಕ್ತೀನಿ, ಮೇಕೆ ಸಾಕ್ತೀನಿ ಅನ್ನೋದಕ್ಕೆ ಅಲ್ಲ.
ಹಾಂ.
ಸೊ ಎಲ್ಲ ಥರದ್ದು ಇರಬೇಕು, ಕೋಳಿನೂ ಸಾಕಬೇಕು, ನಾಯಿನೂ ಸಾಕಬೇಕು, ಪ್ಲಸ್ ಇದು ನಮ್ಮ ಕೆಲಸನೂ ಮಾಡಬೇಕು.
ಹೌದು. ಹಾಂ. ಸಮಗ್ರವಾದ ಖುಷಿ ಇರಬೇಕು.
ಸಮಗ್ರವಾದ ಕೃಷಿಗಳು ಮಾಡಿದ್ರೇ ನಾವು ಜೀವನ ರೂಪಿಸ್ಕೊಳ್ಳೋಕ್ಕಾಗುತ್ತೆ.
Correct correct.
ಹ್ಞೂ ಸೊ ಅವ್ರ ಹಳೆ ಬ ಹಳೆ ಜನ,
ಹಾಂ. ಆ ಮುಂಚೆಲ್ಲ ಹಾಗೆ ಇರ್ತಾನೆ ಅವು ಮಾಡ್ತಿದ್ದು. ಹೌದೌದು.
ಹೌದೌದು, ಹಳೆಯವರೆಲ್ಲ ಒಂದು ಮಾತಾಡ್ತಿದ್ರು.
ಹಾಂ ಹಾಂ
ಮೊದಲು ಅವ್ರ ಮನೆಯಲ್ಲಿ ಕೊಟ್ಟಿಗೆಯಲ್ಲಿ ದನ ನೋಡ್ತಿದ್ರು.
ಹಾಂ
ದನ ನೋಡಿ ತಿಪ್ಪೆಯಲ್ಲಿ ಗೊಬ್ಬರ ಇರೋದನ್ನ ನೋಡಿ ಹುಡುಗಿ ಕೊಡ್ತಾಯಿದ್ರು.
ಹಾಂ.
ಈಗ ಹಂಗಾಗಲ್ಲ, ಈಗ ಬೇರೆ ಥರ ಆಗ್ಬಿಟ್ಟಿದೆ.
ಅದೇ.
ಮನೆ ಮುಂದೆ ಬೆಂಜ್ ಕಾರ್ ಇರಬೇಕು, ಮನೆ ಮುಂದೆ ಬೇರೆದಿರ್ಬೇಕು.
<laughs> ಹಾಂ.
ನಮ್ಗೆ ಆ ಥರ ಅಲ್ಲ, ನಮಗೆ ಏನಿದ್ರು ಮನೆ ಮುಂದೆ ಈಗ ನಾವು ನಮ್ಮ ಮನೆ ನೀವು ನೋಡಿರ್ಬೋದು, ಈಗ ತೋಟದ ಮನೆ ಹೆಂಗಿದೆ ಅಂತೇಳಿ.
ಅದೇ. ಹೌದೌದು.
ನಮ್ದೇನು ಬಂಗ್ಲೆ ಇಲ್ಲ, ನಮ್ಮ ಸಾಮಾನ್ಯವಾಗಿ ಏನು ಸೆಡ್ ಹಾಕೊಂಡಿರ್ತೋ ಅದೇ ಥರದ್ದು ಐತೆ.
ಹಾಂ ಹಾಂ
ಸೊ ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ದಯವಿಟ್ಟು, ಯಾಕಂದರೆ ಯಾವುದೋ ಒಂದು ಒಬ್ಬರು ಮೆಚ್ಚೋಕ್ಕೋಸ್ಕರ ನಾವು ವಿಡಿಯೋ ಮಾಡ್ತೀವಿ, ಏನೋ ಒಂದು ವಿಡಿಯೋ ಮಾಡ್ತೀವಿ ಸರ್.
ಹಾಂ ಹಾಂ,
ಆ ವಿಡಿಯೋಯಿಂದ ನಾಲ್ಕೈದು ಜನ ಕಲಿಬೇಕು, ಅರ್ಥ ಆಯ್ತಾ?
ಹೌದೌದು.
ಯಾರೋ ಒಬ್ಬ ವಿಡಿಯೋ ಮಾಡಿದ್ರು, ನೇಗಿಲು ಇಟ್ಕೊಂಡು ಮಾಡಿ, ಆ ಮನುಷ್ಯ ರೈತ ರೈತನೋ ಬೇರೆ ಅದು ಬೇರೆ ಪ್ರಶ್ನೆ.
ಹಾಂ ಹಾಂ
ಆ ನೇಗಿಲು ಇಟ್ಕೊಂಡು ಹೋಗೋದನ್ನು ಒಂದು ದೊಡ್ಡದಾಗಿ ಆಮೇಲೆ ಬಟ್ಟೆ ಅರ್ಧ ಹಾಕೊಂಡಿರೋ ಬಟ್ಟೆ ನೋಡಿ ನೀವು ಅವನ ಬೆಲೆ ಕುಂದಿಸ್ಬಾರ್ದು ಅಂತೇಳಿ ಒಂದು ವಿಡಿಯೋ ನೋಡಿ, ಮತ್ತು ಅವನೇನು ಮಾಡ್ದ, ಒಂದು ಯಾವುದೋ ಕಾರ್ ತಂದ ನೋಡಿ ಸರ್.
ಹಾಂ ಹಾಂ,
ಇವತ್ತು ಯಾರು ರೈತರು ಕಾರ್ ತರಲ್ಲ ಅಂತ ಲೋ ಲೋಂಬರ್ಗಿ ಕಾನೋ ಬೆನ್ಸೋ ಆಡಿನೋ ಅವೆಲ್ಲ ಅವೆಲ್ಲ ಶೋಕಿಗೆ.
ಅದೇ. ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಸುಮ್ಮನೆ ಶೋಕಿಗೆ ಅಷ್ಟೇ ಅವೆಲ್ಲ. ಹಾಂ,
ದಯವಿಟ್ಟು ನಿಜವಾದ ರೈತನ ಇವತ್ತು ನೀವು ನೋಡಿರ್ಬೋದು, ಅರ್ಥ ಆಯ್ತಾ?
ಕಷ್ಟದಲ್ಲಿದ್ದಾರೆ ಪಾಪ. ಹೌದು.
ಅವೆಲ್ಲ ಬೋಗಸುಗಳು ಸರ್, ಅವೆಲ್ಲ ಸುಳ್ಳು.
ಹಾಂ ಹಾಂ,
ಅಂಥ ವಿಡಿಯೋಗಳು ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ. ಅಂಥ ವಿಡಿಯೋ ಮಾಡೋದು ಅಲ್ಲ ಅಲ್ಲ ಎನ್ಕರೇಜ್ ಮಾಡಬಾರ್ದು ಸರ್.
ಅಲ್ಲ, ಮಾಡೋರು ಮಾಡ್ತಾರೆ, ಅದಕ್ಕೆ ಎಂಕರೇಜ್ ಮಾಡಬಾರ್ದು ಅಷ್ಟೇ.
ಈಗ ನ್ಯಾಚುರಲ್ ಆಗಿರ್ಬೇಕು, ಪಕ್ಕ ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥ ಹಳ್ಳಿ ಸೊ ಸೊಗಡನ್ನು ಇವು ನೀವು ತೋರಿಸ್ತಾ ಇದ್ದೀರಾ, ಇದು ನಮ್ಗೆ ಖುಷಿ ಆಗುತ್ತೆ.
ಹಾಂ, ಅದೇ. ಹಾಂ, ಅದೇ.
ವಾಸ್ತವಾಂಶ ತೋರಿಸ್ರಿ, ಅರ್ಥ ಆಯ್ತಾ ಸರ್? ಅವ್ರದ್ದು ವಾಸ್ತವಾಂಶ ತೋರಿಸಿ.
ಹಾಂ
ಯಾವುದೋ ಒಂದು ವಿಡಿಯೋ ತಗೊಂಡು ನೇಗಿಲು ಉಟ್ಕೊಂಡು ಅವ್ನು ಬರೋದು, ಮತ್ತು ಆ ನೇಗಿಲು ನೋಡ್ಕೊಳ್ಳೋದು, ಮತ್ತು ಹಳ್ಳಿ ಕಾರ್ ತರೋದು, ಮತ್ತು ಯಾವುದೋ ಗಾಡಿ ತರೋದು, ಅವ್ರ ಅವರೆಲ್ಲ ಶೋಕಿಗೋಸ್ಕರ ಏನೋ ಒಂದು ವಿಡಿಯೋ ಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾರೆ.
ಹಾಂ ಹಾಂ,
ನಮ್ಗೆ ಆ ಥರ ಯಾವ ಥರ ಅವಶ್ಯಕತೆ ನಮಗಿಲ್ಲ.
ಹೌದು
ಇರೋದನ್ನು ವಾಸ್ತವಾಂಶ ನಾವು ಹೇಳ್ತೀವಿ ಅಷ್ಟೇ, ಅರ್ಥ ಆಯ್ತಾ?
ಹೌದೌದು.
ರೈತರ ಕಷ್ಟ ಅನ್ನೋದು ನಿಮಗೆ ನೇರವಾಗಿ ಇವತ್ತು ತೋರಿಸಿ ನೋಡಿ.
ಹಾಂ,
ನಮಗೀಗ ಬೆಂಬಲಿತ ಬೆಲೆ ಇಲ್ಲ ಕರೆಕ್ಟಾಗಿ.
ಕರೆಕ್ಟು. ಹೌದು.
ಇದಕ್ಕೆ ಎರಡು ಟೈ ಎರಡು ಟೈಪ್ಸ್ ಹಾಕಿದ್ದೀನಿ ಈಗ.
ಹಾಂ ಹಾಂ ಹಾಂ
ಒಂದು ಮುಕ್ಕಾಲು ಎಕರೆ ಬರ್ತದೆ ಇದು, ಅರ್ಧ ಟೊಮೊಟೊ ಅರ್ಧ ಬೀನ್ಸ್ ಹಾಕಿದ್ದೀನಿ.
ಹಾಂ. ಟೊಮೊಟೊದು ಯಾವ ತಳಿ ಇವು?
ಇದು ನಾ seeds sir, seeds Seeds ನಾಟಿ ಅಲ್ಲ, ಸೀಡ್ಸ್ ದಪ್ಪ ಬರುತ್ತೆ, ಚೆನ್ನಾಗಿದೆ ಅದು ಟೊಮೊಟೊ ಎಲ್ಲ.
seeds. ಹ್ಞೂ, ಓಕೆ. ಅದೇ ಅದೇ. ಹಾಂ, ಕಷ್ಟ ಇದೆ ಅದು ನೋಡಿ.
ಹ್ಞೂ ಸೊ ನಮ್ಮ ಸರ್ ಪೋಲ್ ಹಾಕಬೇಕು ಈ ಒಂದು ಸೌದೆಗೆ.
ಇದಕ್ಕೆಲ್ಲ ಪೋಲ್ ಹಾಕ್ಬೇಕು, ದಾರ ಕಟ್ಟಬೇಕು.
ಏನೋ ನಮ್ಗೆ ನಾವು ನಾವು ಪರ್ಚೇಸ್ ಮಾಡಲ್ಲ, ಯಾಕಂದರೆ ಕಾಡು ಹತ್ತದಲ್ಲಿದೆ, ಸ್ವಲ್ಪ ಆ ಗಿಡ ಗಿಡ ಕಡ್ಕೊಂಡು ಹಾಕ್ತೀವಿ.
ಅದೇ.
ಒಂದು ಗಿಡ ಬ ಒಂದು ಕೋಲ್ ಬಂದು ನಲ್ವತ್ತು ರೂಪಾಯಿ ಹೇಳ್ತಾರೆ, ಎಲ್ಲಿಂದ ತರೋದು ರೈತರು?
ಓಹೋ, ಕಷ್ಟ ಕಷ್ಟ.
ಹಾಂ, ಅದು ಬೇರೆ ದಾರ, ಇದು ವೈರು, ಪ್ಲಸ್ ಏನಾಗುತ್ತೆ ಅಂದರೆ ಇದು ಕಳೆ ಔಷಧಿ, ಕಳೆ ಔಷಧಿಗೆ ಎಷ್ಟು ದುಡ್ಡು ಬೇಕು ಗೊತ್ತಾ ಸರ್?
ಹೌದು. ಹಾಂ ಹಾಂ, ಹೌದು.
ಅದಕ್ಕೆ ಮಾತ್ರ ಎಮ್ ಆರ್ ಪಿ ಇರ್ತದೆ.
ಹಾಂ,
ರೈತರು ಬೆಳೆಯುವಂಥ ಟೊಮೊಟೊಗೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ನಮ್ಮ ಹೀರೆಕಾಯಿ ಆಗಿರ್ಬೋದು, ಬೀನ್ಸ್ಗಾಗಿರ್ಬೋದು, ಬೆಂಬಲಿತ ಬೆಲೆ ಇಲ್ಲ.
ಯಾವುದು ಸಿಗಲ್ಲ. ಇಲ್ಲ.
ಸೊ ಅದಕ್ಕೆ ಮಾತ್ರ ಎಮ್ ಆರ್ ಪಿ ಹಾಕಿ ಕೊಟ್ಬಿಟ್ಟಿರ್ತಾನೆ.
ಹೌದೌದು.
ಹಾಂ, ಸೊ ಹಂಗಾಗಿ ನಮ್ಮ ಪರಿಸ್ಥಿತಿಗಳು ಹೇಳ್ಕೊಳಕ್ಕಾಗಲ್ಲ.
ಹಾಂ, ಕರೆಕ್ಟ್.
ಏನು ಮಾಡೋದು, ಏನೋ ನಮ್ಮ ಮನೆಗಳಲ್ಲಿ ಬೈತಾರೆ, ಅಕ್ಕಪಕ್ಕವ್ರು ಬೈತಾರೆ ಅಂತೇಳಿ ಒಂದು ಷರತ್ತು ಅಂತ ಹೇಳ್ತಾರೆ.
ಹಾಂ ಹಾಂ, ಹೌದೌದು.
ಊರುಗಳಲ್ಲಿ ಏನಾಗುತ್ತೆ ಅಂದರೆ ಷರತ್ತಿಗೋಸ್ಕರ ಬೆಳೆಯಬೇಕಷ್ಟೇ.
ಹಾಂ, ಹಾಗೆ ಹಾಳು ಬಿಡೋಕ್ಕಾಗಲ್ವಲ್ಲ.
ನಮ್ಮಮ್ಮ ನಮ್ಮಪ್ಪ ಬೈತಾರೆ, ನೀನು ಇಷ್ಟೆಲ್ಲ ದುಡ್ಡುಗಳು ಖರ್ಚು ಮಾಡ್ತೀಯಲ್ಲ, ಬೇರೆದಕ್ಕೆಲ್ಲ ಹಾಕ್ಬೋದು ಅಂತ.
ಹಾಂ, ಹ್ಞೂ, ಹಾಂ, ಅದೇ
ಆದ್ರೂ ನಮ್ಮ ಮನ್ಸು ಬರೋಲ್ಲ, ನಾವು ಹಾಕೋದು ನಮ್ಮ ತೋಟ ಮಾಡಬೇಕು. ಯಾಕಂದ್ರೆ ನಾಳೆ ಜನ ಬೋರ್ವೆಲ್ ಐತೆ, ಎಲ್ಲ ಐತೆ, ಮತ್ತೊಂದು ಮಗ್ದೊಂದು ಐತೆ, ಮಾಡಿಲ್ಲ ಅಂದರೆ ಇಡಲ್ಲ.
ಮಾಡಬೇಕು. ಹಾಂ, ಹೌದೌದು.
ಸೊ ಯಾವುದೋ ಒಂದು ಬೆಳೆ ಮಾತ್ರ ಕೈ ಹಿಡುತ್ತೆ ಸಹ, ಎಲ್ಲ ಬೆಳೆ ಅಂತೂ ಕೈ ಹಿಡಿಯಲ್ಲ.
ಕ ಸರೋಗಲ್ಲ. ಕರೆಕ್ಟು. ಹಿಡಿಯಲ್ಲ. ಹೌದು.
ಸೊ ಆ ದೃಷ್ಟಿಯಿಂದ ನಾನು ಮೂರು ಥರ ಐಟಮ್ ಹಾಕ್ಕೊಂಡಿದ್ದೀನಿ ನಮ್ಮ ತೋಟದಲ್ಲಿ ಈಗ ವಾಸ್ತವಾಂಶ.
ಒಳ್ಳೇದು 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 ಒಳ್ಳೇದು.
ಹ್ಞೂ
ಹಾಂ ನೋಡಿ, ಅದಕ್ಕೂ ತಿನ್ನಿಸ್ತೀರಾ? ಹಾಂ
ಹ್ಞೂ, ಯಾಕಂದರೆ ಅದ್ರ ಜೊತೆಗೆ ನಾವು ಆಚೆನೆ ಕುತ್ಕೊಂಡು ತಿನ್ನೋದು ಊಟ ತೋಟದಲ್ಲಿ, ಅದಕ್ಕೋಸ್ಕರ ಒಂದು ತುತ್ತಿಟ್ಬಿಟ್ಟು ಆಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಊಟ.
ಹಾಂ ಅದೇ ಅದೇ. ಹಾಂ, ಅದಕ್ಕೂ ಒಂದು ತುತ್ತಿಟ್ಟು ನೀವು ತಿನ್ನೋದು. ಹಾಂ ಅದೇ.
ಹ್ಞೂ,
ಹಾಂ
ಯಾಕಂದರೆ ಇದೊಂದು ಒಂಥರ ಚೆನ್ನಾಗಿರುತ್ತೆ.
ಹೌದೌದು, ಅವು ನಮ್ಮ ಕುಟುಂಬದ ಸದಸ್ಯರೇ ಇದ್ದಂಗೆ ಅಲ್ವಾ?
ಹ್ಞೂ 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 ಹೌದು.
ಹಾಂ, ನಮ್ಮ ಮನೇಲಿ ಅವರು ಒಂದು ಭಾಗ.
ಹ್ಞೂ,
ನಡಿ.
ಹೇಳ್ತೀನಿ ಗಂಜ.
ఆ వేడి గంజి కావాలంట.
ಹ್ಞೂ ಹ್ಞೂ ಮೇಲ್ ಕಟ್ಬೇಕಾದ್ರೂ ಅಷ್ಟೇ, ಜೊತೆಯಲ್ಲಿ ಊಟ ಮಾಡ್ತೀವಲ್ಲ ಆವಾಗ ಒಂದೊಂದು ತಿನ್ನಿಸ್ಲೇಬೇಕು.
ಹಾಂ ಅದೇ.
ಹ್ಞೂ,
ಹಾಂ ಹಾಂ ಹೌದು, ಹಾಗೆ.
ಇಲ್ಲಾಂದರೆ ಅವು ಸ್ವಲ್ಪ ಕೋಪ ಮಾಡ್ಕೊತವೆ.
ಹಾಂ, ಬಿಡಲ್ಲ. ಹ್ಞೂ, ನಾನು ಬಿಟ್ಟು ತಿಂತಾರಲ್ಲ ಅಂತ.
ಹ್ಞೂ
ಓಕೆ, ಕೋಪ.
ಹ್ಞೂ ಹ್ಞೂ ಹೌದು.
ಓಕೆ.
ಡೈಲಿ ಮುದ್ದೆ,
ಹಾಂ ನೋಡಿ, ಗಂಜಿ ಬೇಕು ಅಂದಾಗ ಯಾವ ಬೇಕಾ ಹಿಡ್ಕೊಬಿಡ್ತಾರೆ ಗಂಜು.
ನಾಷ್ಟಕ್ಕೆ ಮುದ್ದೆ. ಹ್ಞೂ,
ಆ ಸಿಟಿನಲ್ಲಿ ಗಂಜಿ ಬೇಕು ಅಂದ್ರೆ ಇಲ್ಲ ಎಲ್ಲಿ ಸಿಗ್ತದೆ?
ಹಾಂ, ಯಾರೋ ಬಂದವ್ರೆ ಗಂಜಿಗೆ ಅಂತೇಳಿ ನಮ್ಮ ಅಪ್ಪವ್ರು ಇಟ್ಕೊಡ್ತಾವ್ರೆ.
ಹಾಂ ಅದು ಅದೇ ಅದೇ.
ಹ್ಞೂ, ಯಾಕಂದ್ರೆ ಅದಕ್ಕೂ ದುಡ್ಡು ಕೊಡ್ತಾರೆ ಸರ್ ಸಿಟಿಯಲ್ಲೇ.
ಹಾಂ ಹೌದೌದು, ಕೊಡ್ತಾರೆ.
ಹ್ಞೂ, ಇಷ್ಟು ಯಾರು ಸಿಗ್ತಾರೆ?
ಮತ್ತು ಇಷ್ಟು ಪ್ಯೂರ್ ಎಲ್ಲಿ ಸಿಗ್ತದೆ? ಅದು ಯಾವುದೋ ಯಾವ ಹಸುವಿಂದೋ ಗೊತ್ತಿಲ್ಲ.
ಹ್ಞೂ, ಸುಮ್ಮನೆ ಹೇಳ್ತಾರೆ,
ಹಾಂ
ನಾಟಿ ಹಸುದು ಅಂತಾರೆ, ಯಾವ ಹಸುದು ಗೊತ್ತಿರಲ್ಲ.
ಹೌದೌದು.
ಗಂಜಿ ಇಟ್ಕೊಂತಾರೆ.
ಹಾಂ
ಇಲ್ಲಿ ಪ್ರತ್ಯಕ್ಷಕ್ಕೆ ತಗೊಂಡು ಹೋಗ್ತಾರೆ ಬಂದು ಪಾಪ.
ಹೌದೌದು. ಹಾಂ, ಪ್ಯೂರ್ ಇರುತ್ತೆ.
ಹ್ಞೂ, ಪ್ಯೂರ್ ಇರುತ್ತೆ.
ಹೌದು
ಹ್ಞೂ, ಆರೋಗ್ಯಕ್ಕೂ ಒಳ್ಳೇದದು.
ಹೌದೌದು.
ನೋಡಿ ಗಂಜಿ ಇಟ್ಕೊಂತಾರೆ.
ಹಾಂ
మొదలవ్వాలంటే పోయిన వస్తుండము.
ಹ್ಞೂ, ನಮ್ಮದೊಂದು ಜೊತೆ ಇದ್ದೇ ಇರ್ತದೆ ಯಾವಾಗಲೂ.
ಅದೇ ಅದೇ.
ಹ್ಞೂ.